Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಎಸ್ಟರ್ಡೇ ನೀವು ನೋಡಿದ್ರಲ್ಲ ಗೈಸ್, ನಾನು ಸ್ವಲ್ಪ ಲಿಟ್ಲ್ ಕುಕ್ಕಿಂಗ್ ಮಾಡಿದ್ದು. ಎಷ್ಟು ಜಾಸ್ತಿ ಅಂತ ಮಾಡಲಿಲ್ಲ, ಸ್ವಲ್ಪ ಎಟ್ಟಿದ್ದು ಫ್ರೈ ಮಾಡಿದ್ದು, ಅದೇ ಹರಿಯಲಿ ಕಬಾಬ್ ಮಾಡಿ, ಆಮೇಲೆ ಸ್ವಲ್ಪ ಟೊಮೆಟೊ ರಸಮ್ ಇತ್ತು, ಆಮೇಲೆ ನೈಚೋರು ಮಾಡಿದ್ದು ಅಷ್ಟೇ, ಮತ್ತೆಂತ ಮಾಡಲಿಲ್ಲ. ಅದು ನೈಚೋರು ಎಂತ ನಾನು ಎಂತ ಏನು ಹಾಕಿ ಮಾಡೋದಿಲ್ಲ, ಖಾಲಿ ನೈ ಮತ್ತು ನೈ ಹಾಕಿ ಮಾಡೋದು ಅಷ್ಟೇ, ಎಂತ ಹಾಕುದಿಲ್ಲ. ಯಾಕಂತ ಹೇಳಿದರೆ ನಾವೇ ಊಟ ಮಾಡ್ಲಿಕ್ಕಲ್ಲ, ಗೆಸ್ಟ್ ಎಲ್ಲ ಬರೋದಿದ್ರೆ ಮಾತ್ರ ನಾವು ಎಂತೆಲ್ಲ ಹಾಕಿ ಚಂದ ಮಾಡಿ ಟೇಸ್ಟ್ ಮಾಡಿ ಮಾಡೋದು. ನಮಗೆ ಆದರೆ ಹೇಗಾದರೆ ಏನು. ಮತ್ತು ಹಾಗೆ ಈಗ ಚಿಕನ್ ಕರಿಗೆಲ್ಲ ನೈಚೋರು ಮಾಡಬೇಕು ಅಲ್ಲ, ಮಟನ್ ಕರಿಗೆ ನೈಚೋರು ಆವಾಗೆಲ್ಲ ನಾವು ಅದೇ ಆನಿಯನ್ ಮತ್ತು ಅದೆಲ್ಲ ಹಾಕಿ ಮಾಡ್ತೇವೆ ನೈಚೋರು. ಬಟ್ ಇದು ಟೊಮೆಟೊ ರಸಮ್ಗೆಲ್ಲ ವೈಟ್ ರೈಸ್ ಥರ ಮಾಡಿದ್ರೆ ಒಳ್ಳೆ ಟೇಸ್ಟ್ ಆಗುತ್ತೆ. ದಾಲಿಗೆ ಟೊಮೆಟೊ ರಸಮ್ಗೆಲ್ಲ ಅದು ಒಳ್ಳೆ ಆಗುತ್ತೆ. ಸೊ ಹಾಗೆ ಹಾಗೆ ಮತ್ತು ಸಲ್ಮನವ್ರಿಗೆ ಕೂಡ ಅಷ್ಟೇ ಈ ಥರ ಮಾಡಿದರೆ ಇಷ್ಟ. ಸೊ ನಿಮಗೆ ಯಾರಿಗಾದರೂ ಈ ಥರ ಕ್ವಿಕ್ಕಾಗಿ ಮಾಡ್ಬೋದು, ಸುಮ್ಮನೆ ಎಂತೆಲ್ಲ ಹಾಕಿ ಮಾಡೋದು, ಈ ಥರ ಅರ್ಜೆಂಟಾಗಿ ಮಾಡಿ ಊಟ ಮಾಡೋದು. ರಸಮ್ ಎಲ್ಲ ಮಾಡಿದರೆ ಟೇಸ್ಟ್ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ನೀವು ಕೂಡ ಅದು ನೋಡಿ, ಜಸ್ಟ್ ಅದೊಂದು ಸಣ್ಣ ವಿಡಿಯೋಸ್ ಎಲ್ಲ ಹಾಕಿದ್ದೇನೆ, ಅದು ನೋಡಿ. ಓಕೆ ಗೈಸ್, ಹಾಗೆ ಸಲ್ಮಾನ್ ಅವ್ರು ಬರುವಾಗ ಬ್ರೋಸ್ಟೆಡ್ ಅದು ವಿಂಗ್ಸ್ ಪೀಸ್ ತೊಗೊಂಡು ಬಂದಿದ್ದರು. ತುಂಬ ದಿವಸ ಆಯಿತು, ನಾನು ಮನೆಯಲ್ಲಿನೇ ಎಲ್ಲ ಮಾಡಿ ತಿಂತಾ ಇದ್ದೆ. ಮತ್ತು ಇದು ಔಟ್ ಸೈಡಿಂದ ತಗೊಂಡು ಬಂದರು ಗೈಸ್. ಶಂಜ ಕೂಡ ತಿಂದು, ಶಂಜನಿಗೆ ಇಷ್ಟ ಆಯಿತು. ಸೊ ಗೈಸ್, ನಾವು ಕೂಡ ತಿಂದ್ವಿ. ಹಾಗೆ ಗೈಸ್, ನಾವು ಇವಾಗ ಎಂತ ಮಾಡಲಿಕ್ಕೆ ಹೋಗುದು? ನೈಚೂರು ಗೈಸ್. ಗೈಸ್, ನೈಚೂರಿಗೆ ಎಂತ ಕೆಲಸ ಇಲ್ಲದೆ ದಿಢೀರಂತಲೇ ಮಾಡಲಿಕ್ಕೆ ಎಷ್ಟು ಬೇಗ ಆಗುತ್ತೆ ಗೊತ್ತಾ? ಖಾಲಿ ನೈ ಹಾಕುದು, ಮತ್ತು ಅದು ರೈಸ್ ಉಂಟಲ್ಲ ಅರಿ, ಅದು ವಾಶ್ ಮಾಡೋದು, ಅದಕ್ಕೆ ಒಂದು ಗ್ಲಾಸಿಗೆ 2 ಗ್ಲಾಸ್ ಹಾಗೆ ನೀರಿಡುವುದು, ಆಯಿತು. ಹಾಗೆ ನೀರು ಹಾಕುದು, ನೀರು ಹಾಕಿ ಆದಮೇಲೆ ಆ ರೈಸ್ ಹಾಕುದು, ಅದು ರೈಸ್ ಹಾಕಿದ ಮೇಲೆ ಉಪ್ಪು ಹಾಕುದು, ನೋಡುದು, ಉಪ್ಪು ಎಲ್ಲ ಟೇಸ್ಟ್ ನೋಡುದು, ಬಾಯಿ ಮುಚ್ಚಿಟ್ಟು ಬಿಡುದು. ಒಂದು ಇಲ್ಲಾಂದರೆ ಒಂದೊಂದು ಕುಕ್ಕರಲ್ಲಿ 2 ವಿಸಿಲ್ ಅಷ್ಟೇ. ಹಾಗೆ ನೈಸ್ ಆಗ್ತದೆ ಅಲ್ಲಿಗೆ, ಗೊತ್ತಾಯ್ತಾ ಗೈಸ್? ಮತ್ತು ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಹೀಗೆ ನೋಡಿ, ಹೀಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಉಪ್ಪು ಉಂಟಾ ನೋಡಬೇಕು. ಉಪ್ಪು ಇದ್ದರೆ ಬಾಯಿ ಮುಚ್ಚಿಡೋದು, ಇಲ್ಲ ಅಂತೇಳಿದರೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ ಗೈಸ್. ಮತ್ತು ಇದು ನಾವು ಟೊಮೊಟೊ ರಸಮ್ ಮತ್ತು ದಾಲೆಲ್ಲ ಮಾಡಿದರೆ ಹೀಗೆ ಮಾಡೋದು. ಹಾಗೆ ಹಾಗೆ ಗೈಸ್, ಇಲ್ಲಿ ಸ್ವಲ್ಪ ಎಟ್ಟಿ ಸಲ್ಮಾನ್ ಅವರಿಗೋಸ್ಕರ ನಾನು ಮಾಡಲಿಕ್ಕೆ ಇಟ್ಟಿದ್ದೇನೆ ಇವಾಗ ಹೊರಗಡೆ. ಹಾಗೆ ಗೈಸ್, ಅಷ್ಟರಲ್ಲಿ ಸಲ್ಮಾನ್ ಅವರು ಕೂಡ ಬಂದರು. ಹಾಲು, ಇಂಜಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಇಟ್ಕೊಂಡು ಬಂದರು. ಮತ್ತು ಶಾನ್ಸಂಗೆ ಸ್ವಲ್ಪ ತಿಂಡಿ ತಂದರು, ಅದು ಆಚೆ ಉಂಟು, ಕಿಚನ್ ಐಟಮ್ ಈಚೆ ಉಂಟು ಅಷ್ಟೇ. ಆಮೇಲೆ ಗೈಸ್, ಎಟ್ಟಿಗೆ ನಾನು ಉಂಟಲ್ಲ SS ಅವ್ರದ್ದು ಹರಿಯಾಲಿ ಕಬಾಬ್ ಹಾಕ್ತಿರೋದು. ಮತ್ತು ನಾನು ಜಾಸ್ತಿ SS ಅವ್ರದ್ದೇ ಪ್ರಾಡಕ್ಟ್ ಯೂಸ್ ಮಾಡ್ತಿರೋದು. ಇದು ಪ್ರಮೋಷನ್ ಅಂತಲ್ಲ, ಇದು ತುಂಬ ಉಂಟು, ನೀವು ನೋಡ್ಬೋದು. ನಂದು ಮಂದಿದು ರೆಸಿಪಿ ಆಗಲಿ ಎಲ್ಲದರಲ್ಲಿ ಉಂಟು ಅವ್ರದ್ದು. ಗೈಸ್, ಇವಾಗ ಟ್ಯಾಂಕಿನ ನೀರು ಹೋಗ್ತಾ ಉಂಟು, ಇಷ್ಟು ತನಕ ಆಗಿತ್ತು ಗೈಸ್. ನಮ್ಮ ಸಲ್ಮಾನ್ ಅವರು ಇದ್ದಾರಲ್ಲ ಗೈಸ್, ನೋಡಿ ನೋಡಿ ನೋಡಿ, ಹೀರೋ ಹೀರೋ ಮಾಡಿದ್ದು ಸಾಧನೆ, ಎಂತ ಸಾಧನೆ, ಸಾಧನೆ ತೋರಿದ ಸಲ್ಮಾನ್ ಅವರಿಗೆ ಸಾವಿರ ಸಾವಿರ ಚಪ್ಪಾಳೆ. ಓಯ್.
ಇಲ್ಲಿ ನೋಡಿ ಒಂಚೂರು, ಓಯ್. ನೋಡಿ, ಸಾಧನೆ ಮಾಡಿ ಒಂದು ನೀರು ಕುಡಿತಾ ಇದ್ದ ನಮ್ಮ ಸಲ್ಮಾನ್ ಅವರಿಗೆ ಸಾವಿರ ಸಾವಿರ ಚಪ್ಪಾಳೆ.
ಹಾಗೆ ಗೈಸ್, ಇಲ್ಲಿ ನಮ್ಮದು ಗೀ ರೈಸ್ ರೆಡಿಯಾಗಿದೆ. ಹಾಗೆ ನಾನಿಲ್ಲಿ ಇವಾಗ ಉಂಟಲ್ಲ, ಒಂದು ಕೈಯಲ್ಲಿ ಹೇಗೆ ಕುಕ್ಕರ್ದು ಬಾಯಿ ತೆಗೆಯುವುದಂತ ಹೇಳಿ ಹೇಳಿ ಮತ್ತೆ ಒಂದು ಮೊಬೈಲ್ ಆಚಿಟ್ಟು ತೆಗೆದೆ. ಹಾಗೆ ಗೈಸ್, ಘಮ ಘಮ ಕಮ್ಮನೆ ಒಂದಿಗೆ ನಮ್ಮ ಗೀ ರೈಸ್ ರೆಡಿಯಾಗಿದೆ ಗೈಸ್. ನೋಡಿ ಅಂತ ಎಷ್ಟು ಚೆಂದ ಆಗಿದೆ ಅಂದರೆ ಬಿಡು ಬಿಡು ಬಿಡುವಾಗಿ ಒಳ್ಳೆ ಆಗುತ್ತೆ ಗೈಸ್ ಇದು ಊಟ ಮಾಡಲಿಕ್ಕೆ ಕೂಡ. ಮತ್ತು ಇದು ಎಂತ ಮೀನು ಫ್ರೈ ಮಾಡಲಿಕ್ಕೆ, ನಾನು ಮೊನ್ನೆ ಇದು ಮೀನು ಫ್ರೈ ಮಾಡಿದ್ದೆ ಅಲ್ಲ, ಅದೇ ಆಯಿಲಲ್ಲಿ, ಸಾರಿ, ಎಟ್ಟಿ ಫ್ರೈ ಮಾಡ್ತಾ ಇರೋದು ಇವಾಗ. ಚುರ್ರು ಚುರ್ರು ಅಂತ ಎಟ್ಟಿ ಫ್ರೈ ಮಾಡ್ತಾ ಮಾಡ್ತಾ ಇಲ್ಲಿ ಟೊಮೆಟೊ ರಸಂ ಕೂಡ ಬಿಸಿ ಮಾಡ್ತಾ ಇದ್ದೇನೆ. ಹಾಗೆ ಗೈಸ್, ನಮ್ಮ ಎಟ್ಟಿದು ಫ್ರೈ ನೋಡಿ ಅಂತ ಇದರಲ್ಲಿ ಅರ್ಧಕ್ಕರ್ಧ ತಿಂದು ಕೂಡ ಆಯಿತು ನಾವು, ನಾನು ಮತ್ತು ಶಂಜಾ. ಹಾಗೆ ಮತ್ತು ನಮಗೆ ಆಫ್ಟರ್ನೂನ್ ಆಗುವಾಗ ಪೋಸ್ಟ್ ಮ್ಯಾನ್ ಕೂಡ ಬಂದರು ಗೈಸ್. ಸಣ್ಣದೊಂದು ಪಾರ್ಸಲ್ ಇತ್ತು, ತೊಗೊಂಡು ಬಂದಿದ್ದರು. ಸೊ ಗೈಸ್, ಕೆಲವು
ಗೈಸ್, ಎಂತ ಗೊತ್ತುಂಟಾ, ಇದು ಎಂತ ಮಳೆಗಾಲಕ್ಕೆ ಕೊತ್ತಂಬರಿ ಸೊಪ್ಪಲ್ಲಿ ಫುಲ್ ಚೇರೆ ಇರುವುದು ಗೈಸ್. ಎಂತ ಅಂದರೆ ಮಳೆಗಾಲದಲ್ಲಿ ಎಂತ ಎಂತ ಎಲ್ಲ ಟೈಮಲ್ಲಿ ನಮಗೆ ಒಳ್ಳೇದೇ ಸಿಗ್ಬೇಕಂತ ಹೇಳಿದ್ರೆ ಆಗೋದಿಲ್ಲ. ಅವರು ಕೂಡ ಪಾಪ ಅವರದ್ದು ದುಡಿಮೆ ಆಗಿರುತ್ತೆ. ಸೊ ಅದು ಚೇರ್ ಉಂಟು ಅಂತೇಳಿ ನಮಗೆ ಬಿಸಾಡ್ಲಿಕ್ಕೆ ಆಗೋದು. ನಾವು ವಾಶ್ ಮಾಡಿ ಕ್ಲೀನ್ ಮಾಡಿ ಉಪಯೋಗಿಸಬೇಕು. ಹಾಗೆ ಮತ್ತೆ ವೇಸ್ಟ್ ಅಲ್ಲ ಗೈಸ್, ಎಷ್ಟು ಪಾಪ ಮಳೆಗಾಲದಲ್ಲಿ ಟೊಮೆಟೊ ಇದೆಲ್ಲ ತುಂಬಾನೇ ವೇಸ್ಟ್ ಆಗುತ್ತೆ. ಸೊ ಗೈಸ್, ಯಾರಿಗೂ ಕೂಡ ಲಾಸ್ ಆಗಬಾರ್ದು, ಎಲ್ಲರೂ ಕೂಡ ಬಿಸ್ನೆಸ್ ಮಾಡುವಾಗ ಲಾಭನೇ ಆಗಬೇಕು. ಸೊ ಹಾಗೆ ಹಾಗೆ ಸಲ್ಮಾನ್ ಅವರು ಹಾರ್ಲಿಕ್ಸ್ ತಂದಿದ್ರು ಅವರು. ಹಾಗೆ ಅಯ್ಯೋ, ಖಾಲಿ ಪೊಡಿ ತಿಂತ ಇದ್ದಾಳೆ, ನಲ್ಲೆ ಉಂಟು ನಲ್ಲೆ ಉಂಟು ಅಂತ ಹೇಳಿ ಗೈಸ್. ಬಿಸ್ಮಿಲ್ಲ. ನಲ್ಲೆ ಉಂಟಾ? ಮತ್ತೆ ಗೈಸ್, ಅಲ್ಲಿ ಸಲ್ಮಾನ್ ಅವರು ಹೀಗೆ ಗುರೈಸ್ಕೊಂಡು ನೋಡ್ತಾ ಇದ್ದಾರೆ. ಯಾಕೆ ಗೊತ್ತಾ? ಒಂಚೂರು ಅಲ್ಲಿ ಅವರಿಗೆ ನಾನು ಎಲ್ಲ ಸ್ವಲ್ಪ ವೇಸ್ಟೇಜ್ ಆಚೆ ಬಿಸಾಡ್ಲಿಕ್ಕೆ ಕೊಡಲಿಕ್ಕೆ. ಸೊ ಅದಕ್ಕೆ. ಓಕೆ ಗೈಸ್, ಹೋಗುವ. ಮತ್ತೆ ನೈಚೋರು ಇತ್ತು, ರಸಮ್ ಉಂಟು, ಎಟ್ಟಿದ್ದು ಸ್ವಲ್ಪ ಫ್ರೈ ಮಾಡುದು ಅಷ್ಟೇ. ಸಲ್ಮಾನ್ ಅವರಿಗೋಸ್ಕರ ಮಾಡುದಿಲ್ಲ ಅಂದ್ರೆ ಅದು ಕೂಡ ಮಾಡುದಿಲ್ಲ ಇತ್ತು. ನಮಗೆ ಖಾಲಿ ರಸಮ್ ಅನ್ನ ಸೇರ್ತದೆ. ಸಲ್ಮಾನ್ ಅವರಿಗೆ ಬೇಕೆ, ಎಂತಾದ್ರೂ ಬೇಕೇ. ಹಾಗೆ ಹೋಗುವ ಅಲ್ಲ. ನೀವು ನೋಡಿದ್ರಲ್ಲ ವಿಡಿಯೋಸ್ ಎಲ್ಲ. ಮತ್ತೆ ಎಂತ ಅಂತ ಹೇಳಿದ್ರೆ ಅದನ್ನು ನಾನು ಹೇಳಿದೆ, ಸಲ್ಮಾನ್ ಅವರು ಎಂತ ಸಾಧನೆ ಮಾಡಿದೆ ಅಂತ. ಗೈಸ್, ನಿಜ ಹೇಳ್ತೇನೆ, ಟೆನ್ಷನ್ ಆಗುತ್ತೆ ನನಗೆ. ಎಂತ ಗೊತ್ತು, ಮನೆ ನನಗೆ ಒಂಥರ ಗಲೀಜು ಗಲೀಜೆಲ್ಲ ಇರಬಾರ್ದು, ನನಗೆ ಕ್ಲೀನಾಗಿರಬೇಕು. ಮತ್ತೆ ಇದು ಎಂತ ಕಿಚನ್, ಸತ್ಯ ಹೇಳ್ತೇನೆ, ಕಿಚನ್ ಗಲೀಜಿದ್ರೆ ನನಗೆ ಊಟನೇ ಬೇಡ. ನಾನು ಹೊಟ್ಟೆಗೆ ಬೇಕಾದ್ರೆ ತಿನ್ನದೇ ಬೇಕಾದರೆ ಇರ್ತೇನೆ, ಕಿಚನ್ ನನಗೆ ಗಲೀಜಿರಬಾರ್ದು. ಸೊ ನನಗೆ ನೀಟಾಗಿರಬೇಕು ಕಿಚನ್ದು ಫುಲ್ ಪಾತ್ರೆ ಎಲ್ಲ ಇಟ್ಟು, ಮತ್ತು ಎಲ್ಲ ಅಲ್ಲೆಲ್ಲ ನೀರೆಲ್ಲ ಹಾಕಿ ಇಡುದು, ಅದೆಲ್ಲ ನನಗೆ ಇಷ್ಟ ಇಲ್ಲ. ಸೊ ಹಾಗೆ ಹಾಗೆ ನನಗೆ ಅಲ್ಲಿ ಇದು ಸಿಂಕ್ ಉಂಟಲ್ಲ, ವೆಸಲ್ಸ್ ಎಲ್ಲ ವಾಶ್ ಮಾಡ್ತಾರಲ್ಲ, ಸೊ ಅದರಲ್ಲಿ ನೀರು ಜಾಮ್ ಆಗಿತ್ತು. ಅಂದರೆ ಅಲ್ಲಿ ಈಗ ಮಳೆಗಾಲ ಟೈಮಲ್ಲ, ಅಲ್ಲಿ ಪೈಪಲ್ಲಿ ಅಲ್ಲಿ ಬ್ಲಾಕ್ ಆದರೆ ಹಾಗೆ ಆಗಿತ್ತು, ಹೋಗ್ತಾನೆ ಇರಲಿಲ್ಲ, ಎಂತ ಮಾಡಿದ್ರು ಹೋಗ್ತಾ ಇರಲಿಲ್ಲ. ಬಟ್ ನಾನು ತುಂಬಾ ನನಗೆ ಇದಾಗ್ತಾ ಇತ್ತು, ಶೀ ಎಂತ ಎಷ್ಟು ನಾನು ಇದು ಮಾಡಿದ್ರು ಹೋಗ್ತಾ ಇಲ್ಲ ನೀರು ಅಂತೇಳಿ ತುಂಬಾ ಇದು ಮಾಡ್ತಾ ಇದ್ದೆ. ಲಾಸ್ಟ್ ಸಲ್ಮಾನ್ ಅವ್ರು ಬಂದರು, ಬಂದಮೇಲೆ ಹೇಳಿದೆ. ಹೇಳಿ ಆದಮೇಲೆ ಅವರೇನು ಪುಣ್ಯಕ್ಕೆ ಹೋದ್ರು ಹೊರಗಡೆ, ಇಲ್ಲಾಂದ್ರೆ ಅವ್ರು ಹೋಗುದಿಲ್ಲ, ಮಳೆ ಎಲ್ಲ ಬರುತ್ತೆ ಚಂಡಿ ಚಂಡಿ ಇದ್ರೆ ಇರಲಿ ಮತ್ತೆ ನಾಳೆ ಮಾಡುವಂತ ಆ ಥರ ಇದು ಮಾಡ್ತಾರೆ. ಏನೋ ಒಂದು ನೆಸಿ ಹೋದ್ರು, ಹೋಗಿ ಫಸ್ಟಿಗೆ ನೋಡಿದ್ರು ನೀರು ಹಾಕಿ, ಎಂತ ಇದಾಗಲಿಲ್ಲ. ಮತ್ತೆ ಆಮೇಲೆ ಎಂತ ಮಾಡಿದ್ರು, ಅದಕ್ಕೆ ಪೈಪ್ ಹಾಕಿ ಮತ್ತೆ ಅದು ಕ್ಲೀನ್ ಇದಾಯಿತು, ಮತ್ತೆ ಕರೆಕ್ಟಾಗಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಗೈಸ್. ಇಲ್ಲ ಅಂದರೆ ಅಪ್ಪ ಯಾರಿಗೆ ಬೇಕು. ಇವಳದು ನೋಡಿ ಮಾತು, ಮೂತಬ ಮೂತಬ ಅಂತೆ. ಇವಳು ಮಲ್ಗಿದಿದ್ಲು. ಓಕೆ, ನಾನು ಬಂದದಕ್ಕೆ ನನ್ನ ಬೆನ್ನ ಹಿಂದೆನೆ ಓಡ್ಕೊಂಡು ಬಂದಿದ್ಲು. ಇವಾಗ ನಾನು ಅಂದರೆ ಪೋಸ್ಟ್ಮ್ಯಾನ್ ಬಂದ್ರಲ್ಲ ಅಂತ ಹೇಳಿ ಹೋದೆ ಹೊರಗಡೆ. ಒಂದು ಪಾರ್ಸೆಲ್ ನಾನು ಆರ್ಡರ್ ಮಾಡಿದ್ದೆ, ಸೊ ಅದು ಬಂತು. ಹಾಗೆ ಮತ್ತೆ ಗೈಸ್, ವಿಷಯ ಎಲ್ಲ ಏನು, ಎಲ್ಲ ಸಮಾಚಾರ ಎಲ್ಲ ಎಲ್ಲ ಆರಾಮಲ್ಲ? ಮತ್ತೆ ನಾವು ಕೂಡ ಅಲ್ಹಮ್ದುಲಿಲ್ಲಾಹ್ ಆರಾಮ್. ಮತ್ತೆ ಇವತ್ತು ಬೆಳಗ್ಗಿಂದ ಫುಲ್ ಮಳೆನೇ ಗೈಸ್. ಹಾಗೆ ಮತ್ತೆ ಮಾಷಾಲ್ಲ, ಅದೇ ನಾನು ಮೊನ್ನೆ ಒಂದು ರೆಸಿಪಿ ಹಾಕಿದ್ದೆ ಅಲ್ಲ, ಎಂತ ಅಕ್ಕಿದು ಉಂಡೆ ಮಾಡಿದ್ದೆ ಅಂತ ಹೇಳಿ. ಸೊ ಗೈಸ್, ಅದೇ ಎಷ್ಟು ಒಳ್ಳೆಯಾಗಿದೆ ಗೊತ್ತುಂಟ, ಗಟ್ಟಿ. ಆಯಿ ಇವಳು ಚುಣ್ತಾ ಇದ್ದಾಳೆ, ಎಂತ ಶಮಸ <laughs> ಇದು ಎಷ್ಟು ಒಳ್ಳೆಯಾಗಿದೆ ಗೊತ್ತುಂಟ, ಗಟ್ಟಿ ಗಟ್ಟಿಯಾಗಿ. ಮತ್ತೆ ನಾನು ಹೇಳಿದೆ ಸಿಹಿ ಜಾಸ್ತಿ ಆಗಿದೆ ಅಂತ, ಎಂತ ಅದು ಸಿಹಿ ಇದ್ದೇ ಇಲ್ಲ. ಅಂದರೆ ನಾನು ಫಸ್ಟ್ ದಿವಸ ತಿಂದೆ ಅಲ್ಲ ಗೈಸ್, ಇವಳು ಚುಣ್ತಾ ಇದ್ದಾಳೆ. ಅಯ್ಯೋ ಎಂದ್ರುಡಿ ಅಲ್ಲ ನುಂಬಲ ಇಂಟುಂಡು. ನೀನು ಇಂಗನೆ ಅಕ್ಕ ಅಮ್ಮಿಗೆ ನಿಕ್ಕು ನೂಕು ಅಮ್ಮಿ ಸೀದಾ ಪೋಂಡು ಬ್ಯಾಂಡಲ್ಲೇ ಅಲ್ಲ ನೋಕಿ ಉಂಡು ಆರು ಉಮ್ಮಗು ಚಿಕ್ಕರಾರು ಉಂಟಲ್ಲ. ಇಪ್ಪ ನೀನು ಪೂಂಜಿಟೆಂದು ಫಾಯ್ದೆ ಇಲ್ಲ, ನೊಂಬಲ ಇಟ್ಟೆ ಇರು ಬಿಡು. ಹಾಗೆ ಗೈಸ್, ನಾನು ಆ ದಿವಸ ತಿನ್ನುವಾಗ ನನಗೆ ತುಂಬಾ ಮಧುರ ಮಧುರ ಅನಿಸಿತು. ನಾನು ಎನಿಸ್ತು ಯಾಕೆ ಇಷ್ಟು ಸಿಹಿ ಅಂತ ಒಂಥರ ಮರ್ಕನೆ ಆಯಿತು. ಬಟ್ ನೆಕ್ಸ್ಟ್ ಡೇ ತಿಂದೆ ಗೈಸ್, ಅದು ಸಿಹಿಯೇ ಇಲ್ಲ, ಹೋಯ್ತು ಕರೆಕ್ಟ್. ಹಾಗೆ ಇವಾಗ ಕೂಡ ಹಾಗೆ ನೋಡಿ, ಇವಾಗ ನಾನು ತಿಂದು ತೋರಿಸ್ತೇನೆ. ಓಕೆ, ವೇಟ್ ಗೈಸ್, ಏನು ಗೊತ್ತಾ, ಇವಾಗ ತಿನ್ನುವ. ಓಕೆ, ಬಿಸ್ಮಿಲ್ಲ. ಒಳ್ಳುಂಡಾ? ಮಲ್ಲುಂಡಾ? ಚುಪ್ಪ ಅಂತೆ, ಹಿಂಗೆ ಮಾಡ್ತಾಳೆ. ಹಾಗೆ ಗೈಸ್, ಒಳ್ಳೆ ಟೇಸ್ಟ್ ಆಗುತ್ತೆ, ಮಾಡಿ ತಿನ್ನಿ. ಓಕೆ, ಮತ್ತು ಅದೇ ಈಗ ಪಾರ್ಸಲ್ ಬಂದದ್ದು ನೋಡಬೇಕು ಎಂತ ಯಾವುದೆಲ್ಲ ಉಂಟು ಐಟಮ್ಸ್ ಅಂತ. ಮತ್ತು ಗೈಸ್, ನೀವು ನನ್ನ ಚಾನಲ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾವುದೆಲ್ಲ ಊರಿಗೆ ಇನ್ನೂ ತಲುಪಿಲ್ಲ ಆ ಊರಿಗೆಲ್ಲವೂ ನೀವು ಶೇರ್ ಮಾಡ್ತಾ ಹೋಗಿ, ಆದಷ್ಟು ಬೇಗ ತಲುಪಲಿ ಗಾಯ್ಸ್. ಯೂಟ್ಯೂಬಲ್ಲಿ ವ್ಯೂಸ್ ಜಾಸ್ತಿ ಆಗಲಿ. ಹಾಗೆ ನನಗೆ ನನ್ನನ್ನು ಇನ್ನೂ ಎತ್ತರಕ್ಕೆ ನೀವು ಬೆಳೆಸಿ, ನನ್ನಿಂದ ಆದಷ್ಟು ಸಹಾಯವನ್ನು ನಾನು ಎಲ್ಲರಿಗೂ ಮಾಡುವಂತೆ ಆಗಲಿ.
ನಾ ಹೇಳಿಲ್ಲ ಅವಳಿಗೆ ಇಷ್ಟ ಅಂತ. ನೋಡಿ, ಕೇಳ್ತಾ ಇರ್ತಾರೆ, ನಕ್ ಬೇನಾ, ನಕ್ ಬೇನಾ. ನನಗೆ ಬೇಕು ಅಂತ ಹೇಳುದಿಲ್ಲ, ನನಗೆ ಬೇಕಾ ಅಂತ ಹೇಳ್ತಾರೆ. ಅಂದರೆ ನೀನು ಕಲಿಬೇಕಷ್ಟೇ ಮಾತಾಡಲಿಕ್ಕೆ. ಇಷ್ಟು ಮಾತಾಡೋದೇ ಒಳ್ಳೆ ಅಲ್ಲಾಹನ ಒಂದು ಕರಮತ್. ಓಕೆ, ನನ್ನ ಬೇಬಿ ಶನ್ಜಾ ಚುಪ್ಪ ಅಂತೆ ಗೈಸ್, ಚುಪ್ಪ. ಓಕೆ, ಹಾಗೆ ಗೈಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಎಲ್ಲರೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Okay guys, bye, take care all.